ನಾಲ್ಕನೆಯ ತರಗತಿಯ ಭಾಗ 2, ಡಾಕ್ಟರ್ ಸಲೀಂ ಅಲಿ. ಓಕೆನಾ? ಇದನ್ನು ನಾವು ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡಿಕೊಂಡು ಹೋಗೋಣ. ಡಾಕ್ಟರ್ ಸಲೀಂ ಅಲಿ, ಡಾಕ್ಟರ್ ಸಲೀಂ ಅಲಿ ಸಮಿತಿ ರಚನೆ. ಒಂದು ದಿನ ಹುಡುಗನೊಬ್ಬ ಸತ್ತು ಬಿದ್ದಿದ್ದ ಹಕ್ಕಿಯೊಂದನ್ನು ನೋಡಿ ಕುತೂಹಲಗೊಂಡ. ಒಂದು, ಒನ್, ದಿನ, ಡೇ, ಹುಡುಗ, ಬಾಯ್, ಸತ್ತು, ಡೆಡ್, ಹಕ್ಕಿ, ಬರ್ಡ್, ಕುತೂಹಲ, ಕ್ಯೂರಿಯಸ್. ಓಕೆನಾ? One day a boy saw a dead bird and got curious. ಆ ಹಕ್ಕಿಯ ಕುತ್ತಿಗೆಯ ಕೆಳಗೆ ಇದ್ದ ಹಳದಿ ಬಣ್ಣ ಅವನ ಗಮನ ಸೆಳೆಯಿತು. ಹಕ್ಕಿ, ಬರ್ಡ್, ಕುತ್ತಿಗೆ, ನೆಕ್, ಹಳದಿ, ಎಲ್ಲೋ, ಬಣ್ಣ, ಕಲರ್, ಗಮನ ಸೆಳೆಯಿತು. ಆಯ್ತಾ? ಏನಾಗುತ್ತೆ? ಯಾವಾಗ ಅವನು ಹಕ್ಕಿಯ ಕೆಳಗಡೆ, ಕುತ್ತಿಗೆಯ ಕೆಳಗಡೆ ಹಳದಿ ಬಣ್ಣ ನೋಡಿದ ಆವಾಗ ಅವನಿಗೆ ಏನೋ ಒಂದು ಕುತೂಹಲ ಆಯಿತು. The boy, when he saw the yellow colour under the bird's neck, and he caught the attention of that bird. ಹಕ್ಕಿಯ ಹೆಸರೇನೆಂದು ಸೋದರ ಮಾವನನ್ನು ಕೇಳಿದಾಗ ಅವರಿಗೆ ಅದರ ಬಗ್ಗೆ ಹೆಚ್ಚಿನ ವಿವರ ಗೊತ್ತಿರಲಿಲ್ಲ. ಹಕ್ಕಿ, ಬರ್ಡ್, ಸೋದರ ಮಾವ, ಬ್ರದರ್ ಇಲ್ಲ, ಗೊತ್ತಿರಲಿಲ್ಲ, he don't know. ಓಕೆನಾ? ಒಂದು ದಿವಸ ಅವರ ಸೋದರ ಮಾವ, ಬ್ರದರ್ನ ಕೇಳ್ತಾನೆ, ಏನು ಇದು ಹಕ್ಕಿ ಕುತ್ತಿಗೆ ಕೆಳಗಡೆ ಈ ಥರ ಕಲರ್ ಇದೆ ಅಂದರೆ ಏನು ಅಂತ ಅವನಿಗೆ ಗೊತ್ತಿರಲಿಲ್ಲ. ಓಕೆನಾ? When he asked his brother in-law the name of the bird, but he didn't know that much about it. Okay. ಅದರ ಬಗ್ಗೆ ತಿಳಿದುಕೊಳ್ಳಲು ಆತನನ್ನು ಮುಂಬಯಿಯ ಪ್ರಕೃತಿ ವಿಜ್ಞಾನ ಸಂಘದ ಪಕ್ಷಿ ತಜ್ಞರ ಬಳಿ ಕರೆದು ಒಯ್ದರು. ಏನಾಗುತ್ತೆ? He did not know that why it is the yellow colour in that neck. That's why he was taken to an ornithologist at the Fakirappa. ಅವನನ್ನು ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಪ್ರಕೃತಿ ವಿಜ್ಞಾನ ಸಂಘಕ್ಕೆ ಅವನನ್ನು ಕರ್ಕೊಂಡು ಹೋಗ್ತಾರೆ. ಅದು ಎಲ್ಲಿದೆ? ಮುಂಬೈಯಲ್ಲಿದೆ. ಎಸ್ ಮಿಲ್ಲರ್ಡ್ ಪಕ್ಷಿ ತಜ್ಞ. ಎಸ್ ಮಿಲ್ಲರ್ಡ್ ಬಾಲಕನ ಕೈಯಲ್ಲಿ ಸತ್ತು ತೂಗಾಡುತ್ತಿದ್ದ ಹಕ್ಕಿಯನ್ನು ಗಮನಿಸಿ ಇದು ಕಾಡುಗುಬ್ಬಚ್ಚಿ ಎಂದು ಹೇಳಿದರು. When M.S. Millard noticed the bird hanging dead in the boy's hand, and he said it was a wood sparrow. ಕಾಡು ಹಕ್ಕಿ is a wood sparrow.
ಇದು ಕಾಡುಗುಬ್ಬಚ್ಚಿ ಎಂದು ತಿಳಿಸಿದನು. ಓಕೆ, ಆದರೆ ಅಲ್ಲದೆ ಬಾಲಕನ ಕುತೂಹಲವನ್ನು ಗಮನಿಸಿ ಅವರು ಅವನನ್ನು ಸಂಘದ ಕಚೇರಿಯ ಎಲ್ಲ ಭಾಗಗಳಿಗೂ ಕರೆದೊಯ್ದರು. ಅವನ ಕ್ಯೂರಿಯಾಸಿಟಿ ನೋಡಿ ಅವರನ್ನು ಅವರ ಕಚೇರಿ ಆಫೀಸಲ್ಲಿ ಕರ್ಕೊಂಡು ಹೋಗ್ತಾರೆ. ಓಕೆನಾ? Also notice that boy curiosity, he took him to all parts of the associations of the office. ಎಲ್ಲ ಕಡೆ ಸತ್ತ ಪ್ರಾಣಿಗಳನ್ನು ಸಂರಕ್ಷಿಸಿ ಒಪ್ಪವಾಗಿ ಜೋಡಿಸಿರ್ತಾರೆ. ಏನಾಗುತ್ತೆ, ಆ ಆಫೀಸಲ್ಲಿ ಸತ್ತಿರೋ ಪಕ್ಷಿಗಳನ್ನು ಜೋಡಿಸಿರ್ತಾರೆ. Okay, the bird which is dead were preserved everywhere and arranged in a harmonious manner. The boy was shocked to see this amazing bird world. ಅವನಿಗೆ ತುಂಬ ಕುತೂಹಲ ಆಗುತ್ತೆ ಇದು ನೋಡಿಬಿಟ್ಟು. ಈ ಪ್ರಪಂಚದಲ್ಲಿ ಅಷ್ಟು ದೊಡ್ಡ ಪಕ್ಷಿ ಪ್ರಪಂಚ ಇದೆ ಎನ್ನುವುದು ಕನಸಿನಲ್ಲೂ ಊಹಿಸಿರಲಿಲ್ಲ. ಅವನಿಗೆ ಇಷ್ಟು ದೊಡ್ಡದು ಪಕ್ಷಿ ಅಂದರೆ ಇಷ್ಟು ಬೇರೆ ಬೇರೆ ಟೈಪ್ಸ್ ಆಫ್ ಪಕ್ಷಿ ಇರುತ್ತೆ ಅಂತ ಅವನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಆವಾಗ he never imagined that there is a such a big world of the birds in this world. ಅಂದರೆ ಪಕ್ಷಿಗಳದ್ದು ಇಷ್ಟು ದೊಡ್ಡ ಪ್ರಪಂಚ ಇದೆಯಾ ಅಂತ. ಓಕೆ, ಅಂದಿನಿಂದ ಆತ ನನ್ನ ಬದುಕು ಇನ್ನು ಮುಂದೆ ಪಕ್ಷಿ ಅಧ್ಯಯನಕ್ಕೆ ಮೀಸಲು ಎಂದು ನಿರ್ಧರಿಸಿದ. He decided from then on the decided that my life will be reserved for study for the bird. Later he became a famous ornithologist. He is the bird lover of Salim Ali. ಅವನೇ ಯಾರು? ಪಕ್ಷಿಗಳ ತಜ್ಞ ಯಾರು? Is a Salim Ali. Okay, next, Doctor Salim Moizuddin Abdul Ali ಅವರು ನವೆಂಬರ್ 13, 1896ರಲ್ಲಿ ಮುಂಬೈಯಲ್ಲಿ ಜನಿಸಿದರು. He's born on November 12, 1896 in a wealthy family in Mumbai. Salim was the last of 10 children. He lost his parents within 3 years of his birth and became orphan. Later he grew up under the shelter of his brother-in-law. ಅವರ ಬ್ರದರ್ ಇಲ್ಲ ಸೋದರ ಮಾವ ಅಮೀರುದ್ದೀನ್ ತಾಯಬ್ಜಿಯವರ ಆಶ್ರಯದಲ್ಲಿ ಬೆಳೆದರು. ನಂತರ ಅವರು ಅಮೀರುದ್ದೀನ್ ತಾಯಬ್ಜಿಯವರು ಶ್ರೀಮಂತರಾಗಿದ್ದು ಸಲೀಂ ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಂಡರು. ಅವರು ಸಲೀಂ ಅವರು ಅವನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡ್ರು because he's a rich and he took care of that Salim. ಓಕೆನಾ? ಹೈಸ್ಕೂಲ್ ಮುಗಿಸಿದ. ಅವನೇನು ಮಾಡ್ತಾನೆ, ಹೈಸ್ಕೂಲ್ನು ಸಹ he finished his high school.